ಒಂದೊಂದಾಗೇ ಒಂದು ತಿಂಗಳಲ್ಲಿ ಎಷ್ಟು ಗ್ರೋಸರಿ ತರಬೇಕು ಅನ್ನೋದು ನಾವೆಲ್ಲ ಲಿಸ್ಟ್ ಮಾಡ್ಕೊಂಬಿಡ್ತೀನಿ. ಯಾಕೆ ಅಂದರೆ ಯಾವ್ದ್ಯಾವ್ದು ಖಾಲಿಯಾಗಿದೆ, ಯಾವ್ದು ಖಾಲಿಯಾಗಿಲ್ಲ ಅನ್ನೋದನ್ನ ನೀವು ಫಸ್ಟು ಲಿಸ್ಟ್ ಮಾಡ್ಕೊಂಡೋದ್ರೆ ನಿಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಅಲ್ಲಿ ನೋಡಿದ್ದೆಲ್ಲ ಒಂದು ತೊಗೋಬೇಕು ಅಂದರೆ ಅಲ್ಲಿ ಎರಡು ತೊಗೊಂಡಿರ್ತೀವಿ, ಹಂಗಾಗಿರುತ್ತೆ. ಹಾಗಾಗಿ ಒಂದು ಲಿಸ್ಟ್ ಮಾಡಿಕೊಂಡು ನೀವು ಹೋದರೆ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ, ನಾನು ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟಿಗೆ ಈ ಬ್ಯಾಗಲ್ಲಿ ಏನೇನೇ ಇದೆ ಅನ್ನೋದನ್ನ ತೋರಿಸ್ತೀನಿ. ಸ್ನ್ಯಾಕ್ಸು ಎಲ್ಲ ಒಟ್ಟಿಗೆ ಇದೆ. ಸೊ ಹಂಗಾಗಿ ಇದೊಂದು ಮುರುಕು ತೊಗೊಂಡ್ವಿ, ಇದೊಂದು, ಆಮೇಲೆ ಇದೊಂದು ನೂಡಲ್ಸು, ಇದೇನೋ ನಮ್ಮ ಮನೆಯವರು ಬೇಕು ಅಂತ ತೊಗೊಂಡೋದ್ರೆ. ಹಂಗೇ ಇದು ಗಂಧದ ಕಡ್ಡಿ, ಇದು ಚೆನ್ನಾಗಿದೆ ನೋಡಿ, ಸ್ಮೆಲ್ಲು ತುಂಬ ಚೆನ್ನಾಗಿದೆ. ಒಂದೆರಡು ಹಚ್ಚಿ ನೋಡಿದ್ರೆ ತುಂಬ ಚೆನ್ನಾಗಿದೆ, ಇದೊಂದು ತೊಗೊಂಡೆ. ಹಾಗೇನೆ ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಬೇಕಿತ್ತು ಅದು, ಮತ್ತು ಪೆಪ್ಪರು, ಇವಾಗೆಲ್ಲ ನಾನು ಜೋಡಿಸ್ಕೊಬೇಕು ಬಾಕ್ಸ್ಗೆ, ಹಂಗಾಗಿ ಎಲ್ಲನೂ ತೋರಿಸ್ತಾ ಇದ್ದೀನಿ. ಇದು ಹುರುಳಿಕಾಳು, ಮೊಳಕೆ ಕಾಳು ಸಾಂಬಾರು ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಹುರುಳಿಕಾಳು. ಇದು ಶಾವಿಗೆ ರೋಸ್ಟೆಡ್ ತೊಗೊಂಡಿದ್ದೀನಿ. ಮತ್ತು ಅರಿಶಿನ ಪುಡಿ, MTRದು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದು ಸಾಸಿವೆ, ಸಣ್ಣ ಸಾಸಿವೆ ಯೂಸ್ ಮಾಡ್ತೀನಿ ನಾನು. ಇದು ಕಾಬೂಲ್ ಕಡಲೆ, ಅದು ½ kg. ಮತ್ತು ಇದು ಬಾಸುಮತಿ ರೈಸು, ಇದು ಸೋಂಪು, ಇದು ಜೀರಿಗೆ, ಮತ್ತು ಮಖಾನ ತೊಗೊಂಡ್ವಿ ಲೂಸು. ಎಷ್ಟಿದು KGನ ಇದು 1500 ಐತೆ. ಇದು 100 ಗ್ರಾಮು 155 ಅಷ್ಟು ತೊಗೊಂಡಿದ್ದೀವಿ, 100 ಗ್ರಾಮ್ಸ್ ತೊಗೊಂಡಿದ್ದೀವಿ. ಇದು ಹೆಸರು ಬೇಳೆ. ರೇಷನ್ ಐಟಮ್ಸ್ ಏನೇನು ಬೇಕೋ ಅದೆಲ್ಲನೂ ತೊಗೊಂಡಿದ್ದೀನಿ. ಇದು ರವೆ, ಮತ್ತು ಹಾಗೆಯೇ ಉದ್ದಿನ ಕಾಳು, ಉದ್ದಿನ ಬೇಳೆ. ಇದು ಅದು ಸಣ್ಣ ಮೆಣಸಿನ್ಕಾಯಿ, ಇದು ಬೇಡಿಗೆ ಮೆಣಸಿನ್ಕಾಯಿ. ಇದು ಬೇಳೆ, ತೊಗರಿಬೇಳೆ ಸಾಂಬಾರು ಬೇಕೇ ಬೇಕಲ್ಲ, ತೊಗರಿಬೇಳೆ ಜಾಸ್ತಿ ಬೇಳೆ ಸಾಂಬಾರು ಅದೆಲ್ಲ ಯೂಸ್ ಮಾಡೋದ್ರೆ ತೊಗರಿಬೇಳೆ ಬೇಕು. ಇದು ಇಡ್ಲಿ ರೈಸು, ಇಡ್ಲಿಗೆ ಈ ರೈಸ್ ಯೂಸ್ ಮಾಡ್ತೀನಿ. ದೋಸೆಗೆಲ್ಲ ರೇಷನ್ ಅಕ್ಕಿ ಏನಿರುತ್ತಲ್ಲ ಅದನ್ನು ಹಾಕ್ಕೊತೀನಿ. ಇಡ್ಲಿಗೆ ಮಾತ್ರ ಈ ಥರ ಇಡ್ಲಿ ರೈಸ್ನ ತೊಗೊಂಬಂದು ಯೂಸ್ ಮಾಡ್ತೀನಿ. ಅವಲಕ್ಕಿ ಮತ್ತು ಕಡಲೆ ಬೀಜ, ಯಾವುದ್ಯಾವುದು ಮನೇಲಿರುತ್ತೋ ಅದನ್ನೆಲ್ಲ ಸ್ವಲ್ಪ ಕಮ್ಮಿ ತೊಗೊಂಬರ್ತೀನಿ. ಇರೋದೆಲ್ಲ ಸುಮ್ಮನೆ ಜಾಸ್ತಿ ತಂದಿಟ್ಕೊಂಡ್ರೆ ಹುಳ ಹುಳ ಆಗಿಬಿಡುತ್ತೆ, ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ, ಫ್ರಿಜ್ಜಲ್ಲಿ ಬೇರೆ ಐಟಮ್ ಇಡೋಕ್ಕೆ ಜಾಗನೇ ಇರೋಲ್ಲ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ತೊಗೊಳ್ತೀನಿ, ತಿಂಗಳು ತಿಂಗಳು ತೊಗೊಳ್ತೀನಿ. ಇದು ಜೀರಾ ರೈಸು, ಜೀರಾ ಸಾಂಬಾರು ರೈಸ್. ಮತ್ತು ಇದೊಂದು ಕಪ್ ಕೇಕು.
ಅಷ್ಟೇ, ಬ್ಯಾಗಲ್ಲಿ ಇಷ್ಟೈತೆ ಅಷ್ಟೇ. ನೆಕ್ಸ್ಟು ಇದೊಂದು ಬ್ಯಾಗ್ ಐತೆ, ಇದರಲ್ಲಿ ಏನೇನೈತೆ ನೋಡೋಣ. ಸ್ನ್ಯಾಕ್ಸ್ ಈ ಸಲ ಏನೂ ತಂದಿಲ್ಲ ಅಷ್ಟೊಂದಾಗಿ. ಫಸ್ಟೆಲ್ಲ ಸ್ನ್ಯಾಕ್ಸೇ ಜಾಸ್ತಿ ತಂದಿದ್ದೀನಿ, ಈ ಸಲ ರೇಷನ್ ಐಟಮ್ ಜಾಸ್ತಿ ತಂದಿದ್ದೀನಿ. ತಿಂಗಳು ಒಂದೊಂದು ತಿಂಗಳು ಒಂದೊಂದು ಥರ ತೊಗೊಂಬರ್ತಾ ಇರ್ತೀನಿ. ಈ ತಿಂಗಳು ಇಷ್ಟೆಲ್ಲ ತೊಗೊಂಡು ಬರ್ತೀನಿ. ಇದು ಕೋಡ್ಬಳೆ, ಇದು ರೈಸ್ ಕೋಡ್ಬಳೆ ಚೆನ್ನಾಗಿರುತ್ತೆ ನೋಡಿ, ತಿನ್ನೋಕೆ ಚೆನ್ನಾಗಿರುತ್ತೆ. ಮತ್ತು ಟಿಶ್ಯೂ ಬೇಕೇ ಬೇಕು, ಹಂಗಾಗಿ ಟಿಶ್ಯೂ ಪೇಪರು. ಇದೊಂದು ಕಿಚನ್ ಟವಲ್ ಒಂದು ಇರಲಿ ಅಂತ ತೊಗೊಂಡೆ, ಚೆನ್ನಾಗೈತೆ ಇದು ಮೈಕ್ರೋ ಫೈಬರು ಟವಲು ಚೆನ್ನಾಗೈತೆ, ನೀರೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದು 49 ರುಪೀಸು. ಮತ್ತು ಇದೊಂದು ತೊಗೊಂಡ್ವಿ ನೋಡಿ, ಚೆನ್ನಾಗಿದೆ ಗಾಳಿ ಗಂಟೆ. ಇದು ಎಲಿಫೆಂಟ್ ಐತೆ, ಗಾಳಿ ಗಂಟೆ, ಗಾಳಿ ಬಂದರೆ ಅಲ್ಲಾಡುತ್ತೆ ನೋಡಿ, ಚೆನ್ನಾಗೈತೆ. ಇದು 149, 150 ರುಪೀಸ್ ನೋಡಿ, 150. ಮತ್ತು ಎರಡು ಫೇಸ್ ಮಾಸ್ಕ್ ತೊಗೊಂಡೆ, ಬೈ ಒನ್ ಗೆಟ್ ಒನ್ ಇತ್ತು. ಇದು 99 ರುಪೀಸೇನೋ, ಇದು 130 ರುಪೀಸೇನೋ, ಬೈ ಒನ್ ಗೆಟ್ ಒನ್ ಇತ್ತು. ಸೊ ಹಾಗಾಗಿ ಎರಡು ತೊಗೊಂಡೆ. ಇದೊಂದು ಎಣ್ಣೆಗೆ ಹಾಕ್ಕೊಳ್ಳೋದು ಒಂದು ಆನಿಯನ್ ರಿಂಗ್ಸ್ ತೊಗೊಂಡೆ. ಮತ್ತು ಗೋಧಿ ಹಿಟ್ಟು ಬೇಕೇ ಬೇಕು, ಜಾಸ್ತಿ ಚಪಾತಿ ಪೂರಿ ಅವೆಲ್ಲ ಮಾಡೋದ್ರಿಂದ ಗೋಧಿ ಹಿಟ್ಟು ಬೇಕೇ ಬೇಕು. ಸೊ 5 kgದೊಂದು ಗೋಧಿ ಹಿಟ್ಟು ತೊಗೊಂಡು, ಆಮೇಲೆ ಎಣ್ಣೆ 2 ಲೀಟರು ಎಣ್ಣೆ, ಗೋಲ್ಡ್ ವಿನ್ನರು. ಮತ್ತು ಇದೊಂದು ಟವಲ್ ಚೆನ್ನಾಗೈತೆ, ಇದೊಂದು ತೊಗೊಂಡೆ. ಇದು 59 ರುಪೀಸ್. ಇದು ಚೆನ್ನಾಗೈತೆ, ಇದು ವೆಲ್ವೆಟ್ ಕಲರ್ ಚೆನ್ನಾಗೈತೆ. ಮತ್ತು ಇಲ್ಲಿ ನೋಡಿ ಇದೊಂದು ಬೌಲ್, ಇದು 29 ರುಪೀಸು, ಚೆನ್ನಾಗೈತೆ, ತೊಗೊಂಡೆ. ಕ್ಯೂಟಾಗೈತೆ ಆ ಥರ. ಒಂದೇ ತೊಗೊಂಡಿದ್ದು, ಇನ್ನೊಂದು ತೊಗೊಂಡೆ. ಫಸ್ಟ್ ಇದು ನೋಡೋಣ, ಏನಕ್ಕಾದ್ರೂ ಯೂಸ್ ಮಾಡೋಣ, ಫಸ್ಟು ತೊಗೊಂಡು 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 ಇಟ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇದೊಂದು ಪೇಸ್ಟು, ಮತ್ತು ಇದು ಗುಡ್ ನೈಟು, ಮತ್ತು ಇದು ಒಂದು ಗ್ರೈಪ್ ವಾಟರ್ ಬೇಕೇ ಬೇಕು. ಮಕ್ಕಳಿರೋ ಮನೇಲೆಲ್ಲ ಯಾವಾಗಲೂ ಒಂದು ಸಲ ಆದರೂ ಗ್ರೈಪ್ ವಾಟರ್ ಇಟ್ಕೊಂಡೇ ಇರಿ, ಯಾಕೆಂದರೆ ಮಕ್ಳಿಗೆ ಹೊಟ್ಟೆ ನೋವು ಬರ್ಬೋದು, ಅಜೀರ್ಣ ಆಗ್ಬೋದು, ಒಂದು ಸ್ವಲ್ಪ ಹಾಕಿದ್ರೆ ಆಯಿತು ಗ್ರೈಪ್ ವಾಟರು. ಮತ್ತು ಪಾತ್ರೆ ತೊಳೆಯೋಕ್ಕೆ 2 ಸೋಪು, ಇನ್ನೊಂದು ತೊಗೊಂಡಿದ್ದೀನಿ ಅದು ವಿಮ್ಮು. ಮತ್ತು ಇದು ಬಟ್ಟೆ ವಾಶ್ ಮಾಡೋಕ್ಕೆ, ಕೈಯಲ್ಲಿ ವಾಶ್ ಮಾಡೋ ಬಟ್ಟೆ ಇದ್ದರೆ ಅದು ವಾಶ್ ಮಾಡೋಕ್ಕೆ. ಮತ್ತು ಬ್ರಷ್ಗಳು, ಇದೊಂದು ಬಡ್ಸು, ಇದು ಫೇರ್ ಆ್ಯಂಡ್ ಲವ್ಲಿ, ಒಂದು ಕರ್ಪೂರ, ಇದೊಂದು ಪೇಸ್ಟು, ಸೆನ್ಸೋಡೈನ್ ಪೇಸ್ಟ್ ಒಂದು, ಮತ್ತು ಡಾಬರ್ ರೆಡ್ ಒಂದು, 2 ತೊಗೊಂಡಿದ್ದೀವಿ. ಇದೊಂದು ಮ್ಯಾಚ್ ಬಾಕ್ಸು ಬೇಕೇ ಬೇಕು. ಮತ್ತು ಶಕ್ತಿ ಇದೊಂದು ಮಟನ್ ಮಸಾಲ, ಮತ್ತು ಒಂದು ಶಾಂಪು, ಬೇಬಿ ಶಾಂಪು.
ಇದೊಂದು 5 kg rice ಬೇಕಾಗುತ್ತೆ ಮಂತ್ಲಿ 5 kg rice. ಇದು ಸ್ಟೀಮ್ ರೈಸು ಚೆನ್ನಾಗಿರುತ್ತೆ. ಫಸ್ಟು ರಾ ರೈಸ್ ಯೂಸ್ ಮಾಡ್ತಿದ್ವಿ, ಇವಾಗ ಸ್ಟೀಮ್ ರೈಸು. ಸೊ ನೋಡಿ ಅಷ್ಟೇ ಬ್ಯಾಗಲ್ಲಿ. ಆಮೇಲೆ ಇದನ್ನು ಮುಚ್ಬೇಕು. ನೆಕ್ಸ್ಟ್ ಇನ್ನೊಂದು ಬ್ಯಾಗ್ ಐತೆ. ಇದು ಒಂದೆರಡು ಪ್ಯಾಂಟ್ ತೊಗೊಂಡೆ ನನ್ನ ಮಗಳಿಗೆ. 79 ರುಪೀಸ್ ಇದು ಪ್ಯಾಂಟು. ನೋಡಿ ಇದೊಂದು ಬೌಲು. ಫಸ್ಟ್ ಒಂದು ವೈಟ್ ಕಲರ್ ತೊಗೊಂಡಿದ್ದೆ, ಇದೊಂದು 69 ರುಪೀಸ್ ಬ್ಲ್ಯಾಕ್ ಕಲರ್ ಚೆನ್ನಾಗಿದೆ. ಏನಾದರೂ ಮ್ಯಾಗಿ ಎಲ್ಲ ಮಾಡಿ ಹಾಕ್ಕೊಂಡು ತಿನ್ನೋಕ್ಕೆ ಹಿಂಗೆ ಇಟ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ಡೆಟಾಲು, ಜಾಗ್ರಿ ಪೌಡರು. ಇವಾಗ ಶುಗರ್ ಎಲ್ಲ ಯೂಸ್ ಮಾಡೋದು ನಾವು ಕಡಿಮೆ ಮಾಡಿಬಿಟ್ಟಿದ್ದೀವಿ. ಲಾಸ್ಟ್ ಮಂತ್ ಅಂದಿದ್ದೆ 1 kg sugar ಹಂಗೆ ಇಟ್ಟಿದ್ದೀನಿ. ಸೊ ಬೆಲ್ಲ ಪೌಡರ್ ಯೂಸ್ ಮಾಡೋದ್ರಿಂದ ಶುಗರ್ ಏನು ಅವಶ್ಯಕತೆ ಇರಲ್ಲ, ಹಾಗಾಗಿ ಬೆಲ್ಲ ಪೌಡರೇ ½ kg ತೊಗೊಂಡೆ. ಮತ್ತು ಇನ್ನೊಂದು ಟಿಶ್ಯೂ ಪೇಪರು. ಇದು ಇದ್ಯಾವುದು ಸರ್ಫ್ ಎಕ್ಸೆಲ್, ಬಟ್ಟೆ ವಾಶ್ ಮಾಡೋಕೆ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಸರ್ಫ್ ಎಕ್ಸೆಲು. ವಾಷಿಂಗ್ ಮಿಷಿನ್ಗೆಲ್ಲ ಪೌಡರೆಲ್ಲ ಹಾಕ್ಬೇಡಿ, ಹಾಳಾಗ್ಬಿಡುತ್ತೆ. ಹಂಗಾಗಿ ಈ ಥರ ಲಿಕ್ವಿಡ್ ಯೂಸ್ ಮಾಡ್ಕೊಳ್ಳಿ, ಬಟ್ಟೆನೂ ಚೆನ್ನಾಗಿರುತ್ತೆ, ಮಿಷಿನ್ಗೂ ಮತ್ತು ಗಂಟು ಗಂಟೆಲ್ಲ ಆಗಲ್ಲ. ಸೊ ಹಂಗಾಗಿ ಮತ್ತು ಪಾತ್ರೆ ತೊಳೆಯೋದು ಇನ್ನೊಂದು ಸೋಪು. ಈ ಥರ ಬಾಕ್ಸ್ದು ಫಸ್ಟು ನಾನು ಎಕ್ಸೋ ತೊಗೊಳ್ತಾ ಇದ್ದೆ, ಅದೇ ರೌಂಡ್ ಬಾಕ್ಸ್. ಇವತ್ತು ವಿಮ್ ತೊಗೊಂಡಿದ್ದೀನಿ. ಸೊ ನೋಡಿ ಇದು ಖಾಲಿ ಆದರೆ ಇವೆರಡು ಹಾಕ್ಕೊಬೋದು. ಇದೊಂದು ಏಲಕ್ಕಿ ಪ್ಯಾಕೆಟು. ಮತ್ತು ಇದು ಕಲ್ ಸಕ್ಕರೆ ತೊಗೊಂಡೆ, ಸಾಲ್ಟು, ಪುಡಿ ಉಪ್ಪು. ಕಲ್ಲುಪ್ಪಿದೆ ಆಲ್ರೆಡಿ, ಹಾಗಾಗಿ ಪುಡಿ ಉಪ್ಪು ತೊಗೊಂಡೆ. ಇದೊಂದು ನೋಡಿ, ಇದೊಂದು ಲಂಚ್ ಬಾಕ್ಸ್ ತೊಗೊಂಡೆ ನನ್ನ ಮಗಳಿಗೆ ಅಂತೇಳಿ. ಇದು 199. ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ ನೋಡಿ. ಸ್ನ್ಯಾಕ್ಸ್ ಹಾಕೋಕ್ಕೆ, ಇಲ್ಲಿ ಒಳಗಡೆ ಏನಾದರೂ ಒಂದು ಫುಡ್ ಹಾಕೋಕ್ಕೆ ಚೆನ್ನಾಗಿದೆ. ಸ್ಟೀಲ್ ಬಾಕ್ಸು ಕ್ವಾಲಿಟಿ ಚೆನ್ನಾಗಿದೆ, ವೆಯ್ಟು ಇದೆ, ಚಿಕ್ಕದು ಕ್ಯೂಟಾಗಿ ಚೆನ್ನಾಗಿದೆ. 199 ಚೆನ್ನಾಗಿದೆ. ಆಮೇಲೆ ದೀಪಕ್ಕೆ ಎಣ್ಣೆ, ದೀಪಕ್ಕೆ. ಮತ್ತು ಇದು ಮೈಸೂರು ಸ್ಯಾಂಡಲ್ ಸೋಪು. ಇದೊಂದು ಬಾತ್ರೂಮ್ ಕ್ಲೀನರು ಹಾರ್ಪಿಕ್ಕು. ಒಂದು ಕೋಕೋನೆಟ್ ತೊಗೊಂಬಂದೆ, 40 ರುಪೀಸ್ ಇದು ಕೋಕೋನೆಟ್. ಅಷ್ಟೇ ಬ್ಯಾಗಲ್ಲಿ ಇರೋದು ಇಷ್ಟೇ. ಮತ್ತು ಒಂದು ಹೇರ್ ಡ್ರೈಯರ್ ಬೇಕಿತ್ತು, ಅದನ್ನು ತೊಗೊಂಡಿದ್ದೆ, ತೋರಿಸ್ತೀನಿ. ಒಂದು ಹೇರ್ ಡ್ರೈಯರ್ ಫಸ್ಟು ಇತ್ತು, ಅದು ಹಾಳಾಗ್ಬಿಟ್ಟಿತ್ತು. 2-3 ಇಯರ್ಸ್ ಆಯಿತು ಅದು ತೊಗೊಂಡು. ಇವಾಗ ಒಂದು ಹೊಸದು ತೊಗೊಂಡೆ ನೋಡಿ, ಡಿಮಾರ್ಟ್ ಅವ್ರದ್ದೇ, 400 ರುಪೀಸು.
ಹೇರ್ ಡ್ರೈಯರ್ ಬೇಕೇ ಬೇಕು, ಯಾಕೆಂದರೆ ತಲೆಗೆ ಸ್ನಾನ, ಮಗ್ಳಿಗೆ ತಲೆ ಸ್ನಾನ ಮಾಡಿಸ್ದಾಗೆಲ್ಲ ಒಂದೊಂದು ಸಲ ಇವಾಗೆಲ್ಲ ಮಳೆಗಾಲ ಅಲ್ವಾ, ಮಳೆ ಬರ್ತಾ ಇರುತ್ತೆ, ಬಿಟ್ಟು ಬಿಟ್ಟು ಮಳೆ ಬರುತ್ತೆ. ಅವಾಗ ಅವಳಿಗೇನಾದರೂ ತಲೆಗೆ ಇದು ಬಿಸಿಲು ಒಣಗಿಸಿಲ್ಲ ಅಂದರೆ ಚೆನ್ನಾಗಿ ಕೋಲ್ಡ್ ಆಗಿಬಿಡುತ್ತೆ, ಜ್ವರ ಬರುತ್ತೆ. ಸೊ ಹಂಗಾಗಿ ನಂಗೆ ಹೇರ್ ಡ್ರೈಯರ್ ಬೇಕೇ ಬೇಕಿತ್ತು, ಅದಕ್ಕೆ ಒಂದು ತೊಗೊಂಡೆ. ಫಸ್ಟ್ ಇತ್ತು ವೇಗದು, ಅದು ಹಾಳಾಗ್ಬಿಟ್ಟೈತೆ. ಅಂದರೆ ಗಾಳಿ ಬರುತ್ತೆ, ಅದು ಮತ್ತು ಏನದು ಬಿಸಿ ಬರೋ ಥರ ಬರುತ್ತೆ, ಫೈಯರ್ ಬರೋ ಥರ, ಬೆಂಕಿ ಬರೋ ಥರ. ಹಂಗಾಗಿ ಅದು ಬೇಡ, ಯಾಕೆ ಡಮ್ಗಿಮ್ ಅಂದ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಇದು ತೊಗೊಂಡೆ ಹೊಸದು. ಇನ್ನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಬೇಕು. ಫಸ್ಟು ಒಂದು ಇದೇ ಥರವನ್ನೇ ಪಿಂಕ್ ಕಲರ್ ಯೂಸ್ ಮಾಡ್ತಿದ್ವಿ ಡಿಮಾರ್ಟ್ ಅವ್ರದ್ದೇ. ಅದಾದಮೇಲೆ ಬೇಗ ತೊಗೊಂಡೆ. ಮತ್ತು ಇದೊಂದು ಥರ್ಡ್ ಒನ್ ಇದೇ ತೊಗೊಂಡಿದ್ದೀನಿ, 400 ರುಪೀಸ್ ಇದೆ. ಸೊ ಅಷ್ಟೇ. ಕೆಲವೊಂದು ಸ್ನ್ಯಾಕ್ಸ್ ಎಲ್ಲ ತಂದಿದ್ವಿ, ಅದೆಲ್ಲ ತಿಂದ್ಬಿಟ್ವಿ. ಸೊ ಇಷ್ಟು ತೊಗೊಂಡು ಬಂದಿದ್ದೀವಿ ಈ ತಿಂಗಳು ರೇಷನ್ ಐಟಮ್ಸು ಇಷ್ಟ ಆಯಿತು. ಬಿಲ್ ಅಂದರೆ ಎಷ್ಟಾಗಿದ್ದು ಅಂದರೆ, ಆಮೇಲೆ ಇನ್ನೊಂದು ಒಂದು 3 ಪ್ಯಾಂಟ್ ತೊಗೊಂಡೆ. ಇದು 99 ರುಪೀಸು. ಪ್ಯಾಂಟು ಬೇಕು ಚಳಿಗೆ ಅಂತ ಹೇಳ್ಬಿಟ್ಟು ತೊಗೊಂಡೆ, ಸೊಳ್ಳೆ ಗಿಳ್ಳೆ ಕಚ್ಬಿಡುತ್ತೆ ಅಂತೇಳಿ. ಟೋಟಲ್ ಬಿಲ್ ಬಂದು 6,583 ರುಪೀಸ್ ಆಗಿದೆ ಈ ತಿಂಗಳು. ನಾನು ಅಂದ್ಕೊಂಡು ಹೋಗಿದ್ದಿತ್ತು 3000 ತೊಗೊಳ್ಳೋಣ ಅಂತ, ಅದು ಡಬ್ಬಲ್ ಆಗಿದೆ. ಸೊ ಹಂಗಾಗಿ ಅದಕ್ಕೆ ಲಿಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳೋದು. ಲಿಸ್ಟ್ ಮಾಡ್ಕೊಂಡು ಹೋಗಿದ್ರು ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅನ್ನೋದ್ರಲ್ಲೇ ಇರ್ತೀವಿ. ಹಂಗಾಗಿ ಯಾವ್ದು ಬೇಕೋ ಅಷ್ಟು ತೊಗೊಂಡ್ರೆ ಸಾಕು. ಸೊ ನಾನು ಅದು ತೊಗೊಂಡು ಇದು ತೊಗೊಂಡು ಇದು ತೊಗೊಳ್ಳೋಣ ಚೆನ್ನಾಗೈತೆ ಅಂದ್ಬಿಟ್ಟು ಹಂಗೆ ಹಿಂಗೆ ತೊಗೊಂಡು ತೊಗೊಂಡು ಇಷ್ಟ ಆಗಿದೆ. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗು ನಾನು ಡಿಮಾರ್ಟಿಂದ ಏನೇನು ತಂದೆ ಅನ್ನೋದನ್ನ, ಇದೊಂದು ಡೈಲಿ ವ್ಲಾಗು ಮತ್ತು ಡಿಮಾರ್ಟ್ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಹೋಗಿ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye. Thank you for watching, bye bye.